Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕಾಡಾನೆ ಹುಲಿಯ ಉಪಟಳದಿಂದ ತತ್ತರಿಸಿದ ಹಾತೂರು ಗ್ರಾಮಸ್ಥರು. ಕಾಡಾನೆಯ ದಾಳಿಯಿಂದಾಗಿ ಅಪಾರ ಪ್ರಮಾಣದ ಬಾಳೆ ಅಡಿಕೆ ನಷ್ಟ. ಬೆಳ್ಳಂಬೆಳಿಗ್ಗೆ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಭೇಟಿ. ಗ್ರಾಮಸ್ಥರೊಂದಿಗೆ ಸ್ಥಳಕ್ಕೆ ಭೇಟಿ ಪರಿಶೀಲನೆ. ಸಮಸ್ಯೆಯ ಗಂಭೀರತೆ ಬಗ್ಗೆ ಶಾಸಕ ಪೊನ್ನಣ್ಣನವರಿಗೆ ಸಂಕೇತ್ ಮಾಹಿತಿ. ಕುಂದಾ ಬೆಟ್ಟದಿಂದ ಪ್ರತಿದಿನ ಸಂಜೆಯ ವೇಳೆ ಇಳಿದು ಬರುತ್ತಿರುವ ಕಾಡಾನೆಯ ಹಿಂಡು, ಅಲ್ಲಲ್ಲಿ ಹುಲಿಯ ಹೆಜ್ಜೆ ಗುರುತು ಪತ್ತೆ. ಕೂಡಲೇ ಕೊಂಬಿಂಗ್ ಕಾರ್ಯಾಚರಣೆ ನಡೆಸಲು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಸಂಕೇತ್ ಪೂವಯ್ಯ ನಿರ್ದೇಶನ. ಗ್ರಾಮದ ಸಮಸ್ಯೆಯ ಬಗ್ಗೆ ಮಾಹಿತಿ ಒದಗಿಸಿದ ಹಾತೂರು ವಲಯ ಕಾಂಗ್ರೆಸ್ ಅಧ್ಯಕ್ಷ ಕೊಕ್ಕಂಡ ರೋಷನ್. ಭೇಟಿಯ ವೇಳೆ ಆರ್ಆರ್ಟಿ ತಂಡದ ಅಧಿಕಾರಿಗಳು, ಸಿಬ್ಬಂದಿಗಳ ಉಪಸ್ಥಿತಿ. ಹಲವೆಡೆ ಕ್ಯಾಮೆರಾ ಅಳವಡಿಸಲು ಸೂಚನೆ ನೀಡಿದ ಸಂಕೇತ್ ಪೂವಯ್ಯ.
ನಾನು ಇಲ್ಲೊಂದು ಗದ್ದೆಯಲ್ಲಿ ನೋಡಿದೆ, ಒಂದೇ ಜಾಗದಲ್ಲಿ ಮೆಟ್ಲು, ಸಖತ್ ಮೆಟ್ಲು ಇದೆ. ಇದು ಎಲ್ಲ ಚಿಕ್ಕ ಮೆಟ್ಲಿದೆ, ದೊಡ್ಡದಿದೆ, ಇನ್ನೂ ಸ್ವಲ್ಪ ದೊಡ್ಡದಿದೆ. ಇದು ಒಂದು ಇಚ್ಛೆಗೆ ಡ್ಯಾಮೇಜ್ ಮಾಡಲೆ, ಒಂದು ತಿಂತಲೆ.
ಇದು ಅದರಿಂದ ಒಂದು ಕೊತ್ತುಳಿ.
ಮರಿ ಇದೆ ಅಂತ ಹೇಳ್ತಾರೆ. ಒಂದ್ ಸಿಂಗಲ್ ಆನೆ ಓಡಾಡ್ತಿದೆ.
ಸ್ವಲ್ಪ ಬರುವ ಹಾಗೆ ಮಾಡಬೇಕು. ಇಲ್ಲ ಅಡಿಕೆಗೆ ಯಾಕಂದ್ರೆ ಮತ್ತೆ ಇದಕ್ಕೆ ಇದಕ್ಕೆ ಅಲ್ಲಿ ಬೆಳೆಸಿದವನಿಗೆ ಗೊತ್ತಾಗೋದು ಅದು. ಅದೇ ಬೆಳೆಸಿದವನಿಗೆ ಅದ್ರ ನೋವು ಗೊತ್ತಾಗೋದು.
ನಾನು ಕೊಕ್ಕಂಡ ರೋಷನ್, ಹಾತೂರು ಮಂಡಳದ ಹಾತೂರು ಝೋನ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾತಾಡ್ತಾ ಇರೋದು. ಈ ಕುಂದ ಹಾತೂರು ಭಾಗದಲ್ಲಿ ನಿರಂತರವಾದ ಆನೆ ಹಾಗೂ ಹುಲಿಯ ಕಾಟ ವಿಪರೀತ ಮಟ್ಟಕ್ಕೆ ಹೋಗಿದೆ. ಈ ಆನೆಯಿಂದ ಇಲ್ಲಿ ಸುಮಾರು ಭಾರಿ ಬೆಳೆ ನಷ್ಟ ಆಗಿದೆ. ಕಾಪೆ, ಎಲೆ, ಅಡಿಕೆ ಮರ, ಕಾಫಿ ಹಾಗೂ ಬಾಳೆ ಗಿಡಗಳನ್ನು ಭಾರಿ ಪ್ರಮಾಣದಲ್ಲಿ ನಷ್ಟ ಆಗಿದೆ. ಹಾಗೂ ಈ ಕೊಡಂದರ ಸುಧಾ ಎಂಬುವರ ಮನೆ ಹತ್ರ ಹುಲಿಯ ಗರ್ಜನೆ ಸಮೇತ ಕೇಳಿದೆ ನಿನ್ನೆ ರಾತ್ರಿ. ಈ ಅದರಿಂದ ನಮ್ಮ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರಾದ ಶ್ರೀ ಸಂಕೇತ್ ಪೂವಯ್ಯನವರು ನಮ್ಮ ಶಾಸಕರಾದ ಶ್ರೀ ಎ ಎಸ್ ಪೊನ್ನಣ್ಣವರ ಸೂಚನೆ ಮೇರೆಗೆ ಇಂದು ಬೆಳಿಗ್ಗೆ ಈಗ ಎಂಟೂವರೆ ಗಂಟೆಗೆ ಹಾತೂರು ಗ್ರಾಮಕ್ಕೆ, ಹಾತೂರು ಹಾಗೂ ಕುಂದ ಗ್ರಾಮಕ್ಕೆ ಗ್ರಾಮಸ್ಥರನ್ನು ಭೇಟಿಯಾಗಲು ಬಂದಿದ್ದಾರೆ. ಅವರು ಜನರ ಕಷ್ಟ ಸುಖಗಳನ್ನು ಕೇಳಕ್ಕೆ ಹಾಗೂ ನಿರಂತರವಾಗಿ ಈ ಉಪಟಳವನ್ನು ಕೊನೆದಾಗಿಸೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೆ ನಮ್ಮ ಉಭಯ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ.
ಹಲೋ, ಇಲ್ಲಿ ಬಾ ಕೊಡಂದ್ರ ಸುಧಾರಣೆ ಉಂಟಲ್ಲ.
ಇರುತ್ತೆ ಎಣ್ಣೆ ಏನು ಸುಲಭ ಸುಲಭ.
ಅಲ್ಲಿಗೆ ಬರ್ಲು ಬರ್ಲು ಗಾಡಿ ಬರ್ಲು ಬಾ. ಹಾಂ.
ಫುಟ್ ಪ್ರಿಂಟ್ ಏನಾದರೂ ಪದ್ಮಾರ್ಕ್ ಟ್ರ್ಯಾಕ್ ಆಗಿದೆಯಾ? ಆಯ್ತಲ್ಲ ನಿಮ್ಗೆ ಇಕ್ಕ ಅಲ್ಲ, ಇವತ್ತು ಇದು ಮೊನ್ನೆ ಪಗ್ ಮಾರ್ಕ್ ನಿಮ್ಗೆ ಟ್ರ್ಯಾಕ್ ಆಯ್ತು.
ಇಲ್ಲ, ಅದೇ ನಿನ್ನೆ ಇದಾಗಿದೆ ಸರ್. ಇವತ್ತೊಂದು ಸ್ವಲ್ಪ ಸುತ್ತಮುತ್ತ ಕೂಂಬಿಂಗ್ ಮಾಡಿಸ್ಬಿಟ್ಟು ಇದಾಗ್ಬಿಡು. ಇದು ಮತ್ತೆ ಆ ಈಶ್ವರ ಟೆಂಪಲ್ ಹತ್ರ ಅವೆಲ್ಲ.
ಈ ಭಾಗದಲ್ಲಿ ಎಷ್ಟು ಸಂಚಾರ ಇದೆ?
ಅಂದ್ರೆ ಲಾಸ್ಟ್ ಇಯರ್ ಸರ್ ಎರಡು ಟೈಗರ್ ಇತ್ತು, ಅದು ವಾಪಸ್ ಹೋಗಿದೆ ಕಾಡಿಗೆ.
ಮುಂದೆ.
Okay
ಮರಿ ಇಲ್ಲೇ ಇದ್ದು ಹೇಳಿದ್ವಲ್ಲ ಸರ್, ಎರಡು ಸ್ಪೆಷಲಿ ಐಡೆಂಟಿಫೈಡ್ ವಿರಾಜಪೇಟೆ ಅಂತಾನೆ ಅದಕ್ಕೆ ಟ್ಯಾಗ್ ಐಡಿಯಾ ಇತ್ತು.
okay okay
ಆ ಎರಡು ಹುಲಿಗಳು ಇಲ್ಲೇ ಕುಂದಬೆಟ್ಟದಲ್ಲಿ ಇತ್ತು ಸ್ಟಾರ್ಟಿಂಗ್ ಮರಿ ಇತ್ತ.
okay
ಸ್ವಲ್ಪ ಅಡಲ್ಟ್ ಆದ ತಕ್ಷಣ ಆಟೋಮೆಟಿಕ್ ಹೋಗಿದೆ. ಈಗ ಯಾವ್ದು ಬಂದಿದೆ ಅಂತ ನಾವು ಕ್ಯಾಮರಾ ಟ್ರ್ಯಾಪ್ ಅಲ್ಲಿ ಇದ್ರ ಸಿಕ್ಕಿಲ್ಲ ಸರ್.
okay.
ಸಿಕ್ಕಿದ್ರೆ ಅದು ಯಾವ ಹುಲಿ ಅಂತ ನಾವು ಅದು ಐಡಿ ಮಾಡ್ತೀವಿ.
ಈಗ ಮೊನ್ನೆ ಒಂದು ಒನ್ ಮಂತ್ ಬ್ಯಾಕ್ ಅಲ್ಲಿ ಕ್ಯಾಟಲ್ ಕಿಲ್ ಆಯ್ತಲ್ಲ, ಇದರಲ್ಲಿ ಸ್ಕೂಲ್ದು ಹಿಂಭಾಗದಲ್ಲಿ ಸ್ಕೂಲ್ ಹಿಂಭಾಗದಲ್ಲಿ
ಇಲ್ಲ ಇಲ್ಲ ಸರ್, ಅಲ್ಲಿ ಇಟ್ಟಿದೀವಿ ಸರ್. ಹಾ ಸರ್, ಅಲ್ಲಿ ನಾವು ಒಂದೂವರೆ ತಿಂಗಳು ಬೋನ್ ಇಟ್ಟಿದ್ವಿ ಸರ್. ಅಲ್ಲೇ ಅಲ್ಲ ಇಟ್ಟಿದ್ದು, ಒಂದ್ ತಿಂಗಳು ಬೋನ್ ಇಟ್ಟಿದ್ವಿ ಸರ್.
ಯಾರ್ದು? ಅದು ಅದು ಏನಾಯ್ತು? ಅದು ಪಗ್ಮಾರ್ಕ್ ಸಿಕ್ಕಿಲ್ಲ ಆಮೇಲೆ.
ಕಂಟಿನ್ಯೂಸ್ ಲೈವ್ ಬೇಟ್ ಇಟ್ಬಿಟ್ಟು ಸರ್ ಅಲ್ಲಿ ಬರ್ಲಿಲ್ಲ ಸರ್. ಆಮೇಲೆ ಬರ್ ಅವತ್ತೊಂದೇ ಅದು ಅಲ್ಲಿ ಆನ್ the ಅದಲ್ಲ ಸರ್, ಲೈವ್ ಅಲ್ಲಿ ಹೋಗೋ ದಾರಿಯಲ್ಲಿ ಸಿಕ್ಕಿರೋದಕ್ಕೆ ಕಿಲ್ ಮಾಡಿದೆ.
ಅಲ್ಲಿ ಲೈವ್ ಬೇಟ್ ಹೆಂಗಿಟ್ಟಿಲ್ಲ ಅವತ್ತು ಹೂತ್ ಬಿಟ್ವಲ್ಲ ಅದನ್ನ. ಓಕೆ ಓಕೆ.
ಮತ್ತದು ಆಟೋಮೆಟಿಕ್ ಫಾರೆಸ್ಟ್ ಹೋಗಿ ವಾಪಸ್ಸು ಆ ರೋಟಲ್ಲಿ ಬಂದಿಲ್ಲ, ಬರ್ಲಿಲ್ಲ.
ತಿರ್ಗಾ ಫ್ರೆಶ್ ಪಗ್ ಮಾರ್ಕ್ಸ್ ಇಲ್ಲ ಬಂದಿರೋದು.
ಕ್ಯಾಮ್ರಾ ಟ್ರಾಪ್ಗೂ ಬರಲಿಲ್ಲ, ಮತ್ತೆ ಇದಕ್ಕೂ ಬರಲಿಲ್ಲ sir.
ನಮಸ್ಕಾರ. ಏನ್ ಕೆಲಸ ಮಾಡಕ್ಕೆ ಆಗಲ್ಲ ಆಫ್ಲೆ.
Okay okay ಓಕೆ.
One month continuous monitor ಮಾಡಿದೀವಿ ನಾವು ಅದನ್ನ.
ನಮಸ್ತೆ ನಮಸ್ತೆ.
ನಮಸ್ತೆ.
ಕೇಳಿಲ್ಲ ಇನ್ನು ಫ್ರೆಶ್ ಫ್ರೆಶ್ ಪಗ್ ಮಾರ್ಕ್ಸ್ ಬಿಟ್ಕೊಂಡಿಲ್ಲ. ಆ್ಯಂಡ್ ಅದೇ ರೋರಿಂಗ್ ಸೌಂಡ್ ಎಲ್ಲ ಕೂತಿತ್ತು ನಡೀತು ನಿಂಗೆ ಮಾಡಿ ತಿಂದಿರಲ್ಲ ಅನ್ನಾಯ್ತು.
ಅದೇ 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 ಆಡಿ ಆಯ್ತು.
ನಂಗಡ ಪ್ರೆಸಿಡೆಂಟ್ ರೋಷನ್ ಇದು ಮಾಡ್ತೀವಿ ಹೊಲಕನೆ ಬಂತು ಫಸ್ಟ್ ನೋಟ ನೋಡಿ ಅನ್ನಾಯ್ತು. ನಂಗೆ ಟೀಮ್ ಬಂದೆ ಈಗ ಹಿಂಗ ಅಸೆಸ್ ಮಾಡುವ ಸಿಚುವೇಶನ್. ನಾರ್ಮಲಿ ಎಲಿಫೆಂಟ್ ಮತ್ತು ಟೈಗರ್ಸ್ ಕೋ ಎಕ್ಸಿಸ್ಟ್ ಆಗೋದಿಲ್ಲ, ಕಡಿಮೆ.
ಕೋ ಎಕ್ಸಿಸ್ಟ್ ತುಂಬಾ ಕಡಿಮೆ ಸರ್, ಅಂದ್ರೆ ಇರ್ತವೆ ಸರ್.
ಬಟ್ ಬಟ್ ಇಲ್ಲಿ ಏನು ಅದು ಎರಡು ಒಂದು ಆಶ್ಚರ್ಯ ಇದು ನಮಗೆ.
ಅಂದ್ರೆ ಸರ್ ಸಿಂಗಲ್ ಸಿಂಗಲ್ ಆನೆ ಇರೋ ಸಿಂಗಲ್ ಸರ್ ಅದು. ಆ ಒಂಟಿ ಸಲ ಬಿಡುತ್ತೆ ಸರ್. ವಾಪಸ್ಸು ರಾತ್ರಿನೇ ಇಳಿಯೋದು. ನಮಗೆ ಎಷ್ಟೇ ಕೂಮಿಂಗ್ ಮಾಡಿ ಪಟಾಕಿ ಹೊಡೆದ್ರು ಅದು ಇಮಿಡಿಯೇಟ್ ಹತ್ಬಿಡುತ್ತೆ. ಅಲ್ಲಿಂದ ನಮಗೆ ವಾಪಸ್ ಓಡ್ಸಕ್ಕಾಗ್ತಿಲ್ಲ.
Which has not been addressed. Ponnanna we went into the deep, deep root, problem root പോയി root പോയിട്ട് we will have to find a permanent solution. ನರಿರದ ಅഞ്ഞೂറ്റി ಅರವತ್ತ್ಮೂರು ನರಿ ಉಳ್ಳ ಕರ್ನಾಟಕದ ಅದು ನೂറ്റി ಮುಪ್ಪತ್ತಂಜು ಇಲ್ಲ, ಹ್ಯಾಬಿಟೇಟೇ ಇಲ್ಲ ಅಲ್ಲಿ. There is no habitat. ನಂಗೆ we think old tigers are coming out for.
Chendirappanna,
ನಾವು ತೋಟ ತೆಗೆದು ಹನ್ನೆರಡು ವರ್ಷ ಆಗಿದೆ. ಶುರುವಲ್ಲಿ ನಮಗೇನು ಗೊತ್ತಾಗಲಿಲ್ಲ. ಆಮೇಲೆ ಒಂದು ಮೂರ್ನಾಲ್ಕು ವರ್ಷ ಬಿಟ್ಟು ಒಂದು ಎರಡು ಆನೆ ಬಂದಿತ್ತು. ಇವಾಗ ಮೂರು ವರ್ಷದಿಂದ ಪ್ರತಿದಿನ ಇಲ್ಲೇ ಇರುತ್ತೆ. ಅದು ತುಂಬಾ ಕಿರುಕುಳ ಕೊಡ್ತಾ ಇದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಏನೇನು ಸಾಧ್ಯ ಇದೆ ಮಾಡ್ತಾ ಇದ್ದಾರೆ. ಆದರೆ ಅದು ಈ ಜಾಗ ಬಿಟ್ಟು ಹೋಗುವಾಗೆ ಇಲ್ಲ. ನಮಗೆಲ್ರಿಗೂ ತುಂಬ ಕೆಲಸ ಮಾಡೋದು ಬಹಳನೇ ಕಷ್ಟ ಆಗ್ತಾ ಇದೆ. ಜೀವ ಭಯದಿಂದ ನಾವಿಬ್ಬರೇ, ನಾವು ಸೀನಿಯರ್ ಸಿಟಿಸನ್ಸ್, ನಮ್ಮ ಹಸ್ಬೆಂಡ್ ವಿಂಗ್ ಕಮಾಂಡರ್ ಅಪ್ಪಣ್ಣ. ನಾವು ಇವಾಗ ಒಂದು ಹತ್ತು ದಿವಸದಿಂದ ನಾವು ತೋಟದಿಂದ ಎಲ್ಲ ಬಿಟ್ಟು ಓಡಿ ಬರ್ತಾ ಇದ್ವಿ. ಹಾಗಾಗಿ ಕೆಲಸದವ್ರು ಕೂಡ ಬರಲಿಕ್ಕೆ ಭಯ ಪಡ್ತಾರೆ. ಎಲ್ಲ ನಿಂತು ಹೋಗಿಬಿಟ್ಟಿದೆ. ನಮ್ಮದು ಬದುಕೋದೇ ಕಷ್ಟ ಆಗಿದೆ. ಇದು ಹೇಗಾದರೂ ಮಾಡಿ ಇದಕ್ಕೆ ಒಂದು ಸೊಲ್ಯೂಷನ್ ನೀವು ಕಂಡು ಹಿಡಿದು ಬೇಗನೆ ನಮಗೆ ನಮ್ಮ ಕೆಲಸ ಕಾರ್ಯ ನಡೆಸೋ ಹಾಗೆ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ.
ಕುಂದ ಭಾಗದ ನಮ್ಮ ಅಧ್ಯಕ್ಷರು ಕೊಕ್ಕಂಡ ರೋಷನ್ ಅವರು ನಮಗೆ ಕರೆ ಮಾಡಿ ಈ ರೀತಿ ಈ ಭಾಗದಲ್ಲಿ ಕಾಡಾನೆ ಮತ್ತು ಹುಲಿಯಿಂದ ತೀವ್ರವಾದಂಥ ಸಮಸ್ಯೆ ಇದೆ ಅಂತಕ್ಕಂಥ ಮಾಹಿತಿ ಕೊಟ್ಟರು. ಬೆಳಗ್ಗೆನೇ ಅರಣ್ಯ ಇಲಾಖೆ ಸಿಬ್ಬಂದಿ ಎಲ್ಲ ಇಲ್ಲಿ ಬಂದಿದ್ದೇವೆ. ಈಗ ಈ ಭಾಗದಲ್ಲಿ ಒಂದು ಹುಲಿ ಸಂಚಾರ ಇರ್ತಕ್ಕಂಥದ್ದು, ಮತ್ತು ಆನೆ ದಾಳಿಯಿಂದಾಗಿ ಈ ಏನು ಭಾಳಷ್ಟು ಬೆಳೆ ನಾಶ ಆಗಿರ್ತಕ್ಕಂಥದ್ದು. ಒಂದು ಒಂಟಿ ಸಲಗ ಈಗಾಗಲೇ ಎರಡು ಮೂರು ದಿವಸದಿಂದ ತುಂಬ ಬೆಳೆ ಹಾನಿ ಮಾಡಿರ್ತಕ್ಕಂಥದ್ದು ನಾನು ಕೂಡ ವೀಕ್ಷಣೆ ಮಾಡಿದ್ದೇನೆ. ಮತ್ತು ಹುಲಿ ಸಂಚಾರದ ವಿಚಾರದಲ್ಲಿ ಸುತ್ತಮುತ್ತಲು ನಾವು ಒಂದು ತಿಂಗಳ ಹಿಂದೆ ಹಲವಾರು ಕ್ಯಾಮ್ರಾಗಳನ್ನ ಅಳವಡಿಸಿದರೂ ಕೂಡ, ನಿರಂತರ ಕಾರ್ಯಾಚರಣೆ ಮಾಡಿದರೂ ಕೂಡ ಹುಲಿ ಸುಳಿವು ಸಿಕ್ಕಿಲ್ಲ. ಹದಿನೈದು ಇಪ್ಪತ್ತು ದಿವಸಕ್ಕೊಂದು ಸತಿ ಬಂದು ಹೋಗುವಂಥ ಸಾಕ್ಷಿಗಳು ನಮಗೆ ಸಿಕ್ಕಿದೆ. ಈಗ ಮಾಹಿತಿಯನ್ನೆಲ್ಲ ಇಲ್ಲಿ ಪಡ್ಕೊಂಡಿದ್ದೇವೆ. ಮುಂದೆ ನಾವು ಕೂತು ಚರ್ಚೆ ಮಾಡಿ ಇಲ್ಲಿ ಕಾರ್ಯಾಚರಣೆ ಯಾವ ರೀತಿ ಮಾಡೋದು ಅಂತಕ್ಕಂಥ ರೂಪುರೇಷೆಗಳನ್ನ ತಯಾರು ಮಾಡಿ ಇಲ್ಲಿ ಕಾರ್ಯಾಚರಣೆಯನ್ನು ಶುರು ಮಾಡ್ತೇವೆ.
ನಾನು ತೀತಿಮಾಡ ಪೆಮ್ಮಯ್ಯ, ಕುಂದ ನಿವಾಸಿ. ಕೆಲವು ದಿವಸದಿಂದ ಆನೆಗಳು ನಿರಂತರವಾಗಿ ದಾಳಿ ಮಾಡ್ತಾನೇ ಇದೆ. ಮೊನ್ನೆ ದಿವಸ ಬಂದು ಆನೆ ಕಾಫಿ ಗಿಡ, ತೆಂಗು, ಬಾಳೆ ಮತ್ತು ಅಡಿಕೆ ಗಿಡ ಸುಮಾರು ನಲವತ್ತು ಸಾವಿರ ರೂಪಾಯಿ ಅಷ್ಟು ನಷ್ಟ ಮಾಡಿದೆ. ಅವು ಅದನ್ನು ತಿನ್ನದೆ ಸುಮ್ಮನೆ ಕಿತ್ತು ಕಿತ್ತು ಬಿಸಾಡಿ ನಮಗೆ ತುಂಬ ಡ್ಯಾಮೇಜನ್ನು ಮಾಡಿ ಮಾಡಿ ಮಾಡಿದೆ. ತಾವುಗಳು ಇದನ್ನು ಸೂಕ್ತ ಕ್ರಮ ಕೈಗೊಂಡು ಪರಿಹಾರ ಕೊಟ್ಟು ಇದನ್ನು ಪರ್ಮನೆಂಟಾಗಿ ಕಾಡಿಗಟ್ಟುವ ಕಾರ್ಯಾಚರಣೆಯನ್ನು ಮಾಡಬೇಕು ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟನ್ನು ಕೇಳಿಕೊಳ್ಳುತ್ತೇನೆ.
Elephants in Kodagu, in Kodagu which have become resident estate elephants. ನನಗೆ ನನಗೆ ನಾನು ಅದನ್ನು ಕಾಡಾನರ ಸಮಸ್ಯೆ ನಂಗಿಲ್ಲ ನಂಗೆ ಪತ್ತು ಇರುತ್ತೊಂದು ಕಾಲತ್ರ ಬೈ ಇನ್ಫಿಲ್ಟ್ರೇಟ್ ಆಯ್ತು ಬಫರ್ ಝೋನ್ ಇದೆ ತೋಟಕ್ಕೆ ಆ ಆನೆ ವಾಪಸ್ ಹೋಯ್ತೇ ಇಲ್ಲ. ಅದು ಕುಟ್ಟಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.